ಹೆಂಗ್ ನೋಡ್ರಿ ಎಲೆವ. ನನ್ ಕರೆನ ಲಾಗಿನ್ ಹಿಡವರನ್ನ ನೆಟ್ಗಿಲ್ಲ ಅಂತೀನಿ ನಾನು.
ಕರೇನೆ ಕ್ಯಾಮ್ರಾ ಆನ್ ಮಾಡೋಣ ಏನ್ರ ಏನ್ರ ಆಡ್ತಾರ ಬಿಡ್ತಾವ್ರಿ. ಸರುಗ ಮಾಡ್ದಕ್ಕೆ ಅಪರೂಪದಾಗ ಒಂದೊಂದ್ ಲಾಗ್ ಮಾಡ್ತಾವ ಹುಡುಗರು ಕೂಡ.
ತಳಗ ಮ್ಯಾಗ ಬಂದ್ ಮಾಡಿ ಏನ್ ಹೆಂಗಂದೆ.
ನಾ ಇಡೇ ಆಗ್ಲಲ್ಲ, ಹೆಂಗ್ ಮಾಡ್ತ ನಂಗೆ ಚಲೋ ಮಾಡ್ಲೆ.
ಮತ್ತ ಫಸ್ಟ್ ನಿಂತ ಮಾತಾಡ್ಬೇಕು ನೋಡಿ.
ಯಾಕ ಇಲ್ಲಿ ಕ್ಯಾಮ್ರಾ ಕ್ವಾಲಿಟಿ ಸರಿ ಬರೋಲ್ದಂತ ಅನ್ಸತೈತ್ರಿ.
ಸಕ್ರೆ ಹಾಕೋದಿಲ್ಲ.
ನೀವು ನೋಡಿದವರು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ ನಮ್ಗೆ.
ಚಾಪುಡಿ ಹಾಲು ನೀರು ಹೆಂಗ್ ಹಾಕ್ತೀರ ಹಂಗ ಹಾಕಿ ಕುದಿಸ್ರಿ.
ಒಂಥರ ಕಪ್ಪು ಕಪ್ಪು ಬಂದಂಗ ಅಂತ ಅನ್ಸಕತ್ತಿ.
ಲಾಸ್ಟಿಗೆ ಅದ್ನ ಹಾಕಿ ತಿರುಗಿಸಿ ಒಳ್ಳೆ ಸ್ವಲ್ಪ ಹಿಂಗ ಹಿಂಗ
ಏ ಪಿಲ್ಯ,
ಏಟ್ ಅಂತ ಹಾಕ್ಬೇಕು ಅದನ್ನ, ಏಟ್ ಹಾಕ್ಬೇಕು
ಮಾಡಿ ಹಾಕ್ಬಿಡೋದು. ಒಂದ್ ಚಮಚ ಮಾಮಾಗ ಅಷ್ಟೇ ಅಂದ್ರೆ ಒಂದ್ ಚಮಚ ರಗಡು ಮಾಮಾಗ.
ಈಗ ಎಲ್ಲರಿಗೆ ಆದ್ರ
ಎಲ್ಲರಿಗೆ ಆದ್ರ ಹಿಂಗ ಒಂದು 3 ಚಮಚ ಹಿಂಗ.
ಗೊತ್ತಾತಲ್ಲ ನಿನ್ಗೆ.
ಅದನ್ನ ಸಿಹಿ ನೋಡಲ್ಲ ಗೊತ್ತ.
ಒಬ್ರಿಗೆ ಒಂದ್ ಚಮಚ ರೇ ಯಾಕ, ಒಬ್ರಿಗೆ ಒಂದ್ ಚಮಚೆ.
ಮುಂಜಾನೆ ಒಂದ್ ಗ್ಲಾಸ್ ಹಾಲಿಗೆ ಒಂದು ಚಾಪುಡಿ ಹಾಕಲ್ಲ, ಬರೀ ಅದನ್ನಷ್ಟೇ ಅರ್ಧ ಚಮಚ ಹಾಕಿ.
ಆಡ್ ಮರಿ ಹಂಗ ಅಟ್ಟಸ್ಕೊಂಡ್ ಹೊಂಟಾರ ನೋಡ್ರಿ ಅವ್ರು.
ನೀ ಮಾಡ್ಬೇ
ಲಾಕ್ ಚಾಲು ಮಾಡಿ.
ಮತ್ತೆ ಕೇಳಾಕತ್ತಾಳ ಹೇಳಾಕತ್ತೀವಿ ಅಯ್ಯೋರ್ ಅಂತ ಬಂದ್ ನೋಡ್ತಾ.
ಪಾಪ ಮಾಡಂತ ಕೊಡ್ಬೆ.
ಹಾಯ್
ಚಾಪುಡಿ ನೀರು ಹಾಲು ಕುದಿಸ್ಬೇಕಂತ.
ಏ ಕೇಳಾಕತ್ತಿದ್ ನಿಂಗೆ ಕೇಳಿಸಿಲ್ಲನು ಬಾಜುಕ?
ಹಾಯ್ ಫ್ರೆಂಡ್ಸ್ ಬರ್ರಿ. ಅಯ್ಯವ್ವ
ಮತ್ತ ಇಟ್ಟವ, ಮತ್ತ ಇಟ್ಕೊಂಡನ್ ಬಾಯಾಗ.
ಯೋ ಅಲ್ಲೇವ ಯವ್ವ.
ಕಟ್ ಮಾಡ್ಬೇಕು, ಕಟ್ ಮಾಡ್ಬೇಡಿ. ಫೂಕ ಫೂಕ ಜಲ್ದಿ
ಏಯ್ ಆ ತಿನ್ಬೇಡ ನೋಡಲ್ಲಿ.
ದೊಡ್ಡ ದೊಡ್ಡ ಕ್ವಾಲ್ ಇದ್ದಂಗ ನಾನು
ಏ ಪಿಲ್ಲೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾರೋ ವಿಡೆ. ಏನೋ ಒದರ್ತ ಒಟ್ಟ ಒಟ್ಟ ಬಾಯ್ ಅಂತ.
ಯಾವ ಮಾಡ್ದೆ ನಿನ್ನೆ ಹೇಳ್ಕೊತೀನಿ ಚಲೋ ಮಾಡಿ.
ಆಯ್ ಫ್ರೆಂಡ್ಸ್ ಬಾಯ್ ಅಂತ. ಆಯ್ ಫ್ರೆಂಡ್ಸ್.
ನೋಡ್ರಿ ಶ್ರೀ ಬರಕತನ. ಶ್ರೀ ಹಾಯ್ ಮಾಡು. ದೊಡ್ಡ ಪಪ್ಪ ಮಕ್ಕೊಂಡ ನೋಡ್ರಿ. ಇಲ್ಲಿ ಮಮ್ಮಿಯಾರ ಮಾತಾಡ್ರು ಕುಂದ್ರಾಕತ್ತಾರ, ಆಯನ ವಿಡಿಯೋ ಮಾಡಕತ್ತಾರ. ಇದು ಹೊಲ ಐತ್ ನೋಡ್ರಿ, ಹೊಲ.
ನಮ್ ತಂಗಿ ಚಾನಲ್ನಾಗು ಲಾಕ್ ಚಾಲು ಹೋದ್ರಿ, ನಂದ್ರಾಗು ಲಾಕ್ ಚಾಲು ಹೋದ್ ನೋಡ್ರಿ.
ಮೊದಲ ಮಣ್ಣು ತಿಂತಿದ್ದಿಲ್ರಿ, ಏನು ತಿಂತಿದ್ದಿಲ್ಲ.
ಯಾಕಡೆ ಮಾತಾಡ್ಬೇಕ ಯಾಕಡೆ ಬಿಡ್ಬೇಕ.
ಈ ಕಡೆ ಬಂದಿಂದ ಇಲ್ಲಿ ಎಲ್ಲಿ ಬೇಕಲ್ಲಿ ಮಣ್ಣು ಸಿಗ್ತೈತ್ರಿ, ತಿಳುವಳಿಕೆ ಬಂದೈತಿ, ಅಡ್ಡಾಡ್ತಾನ. ಒಟ್ಟ ಕೆಂಪ್ ಅಂದಿರ್ಲಿ ಏನಾರ್ಲಿ ಆ ಕಣ್ಣಿ ತಗೊಂಡ್ ಬಾಯಾಗ ಇಟ್ಕೊತಾನ ನೋಡ್ರಿ ಶ್ರೀ ಓಮ. ಏನ್ ಮಾಡ್ಬೇಕು, ಎಮ್ಮಿ ತಾಯಿ ತಿನ್ನಕ್ ಬಾಯಾಗ ಇಟ್ಟಿರಿ, ಇವಾಗ ಕಂಡಿದ್ದ ಇಟ್ಕೊಳಕತ್ತಾನ.
ಬರೇ ಮಣ್ಣ ತಿಂತನ್ರಿ ಇವ.
ಅದೊಂದ್ ಡೇಂಜರ್ ನೋಡ್ರಿ, ಹುಡುಗರು ಮಣ್ಣು ತಿನ್ನಕತ್ತಿದ್ರ.
ನಮ್ ಕರೆನ ಶ್ರೀರಾಮ್ ಶ್ರೀ ಅಷ್ಟು ದೊಡ್ಡ ಇದಾಗ್ಯಾನ ಹೊರಗಿನ ವಸ್ತು ಏನು ತಗೊಂಡ್ ಬಾಯಿ ಇಟ್ಕೊಂಡಿಲ್ರಿ, ಎಂದೂ ಇಟ್ಕೊಂಡಿಲ್ಲ.
ಓಮ ಮಣ್ಣು ತಿನ್ನಕತ್ತಿದ್ರಿ, ಅಳ್ಳೋಗೈತಿ.
ರೊಕ್ಕ ಕೊಟ್ರು ಬಾಯಿಗೆ ಸೀದಾ. ಮತ್ತ ಈ ತಳಗ್ ಬಿದ್ದು ಹಾಲಿ ಯಾವ ಬೇಕಾದ ಗಿಡದ ಎಲೆ ಸಿಗ್ಲಾಕ
ಇವೆಲ್ಲ ಲೈಟಿನ ಅದ ನೋಡ್ರಿ.
ಅದನ್ನ ಅಂದ್ರೆ ತಿಂತಾನ್ರಿ ನಮ್ಮ ಓಂಕಾರ.
ಕಲ್ಲಡ್ಗ ಆಗ ಅಲ್ಲ ನಿಮ್ಮ ಮಮ್ಮಿ ನೋಡ್ ನನಗಲ್ಲವ.
ಇಲ್ಲಿಂದ ನೀರ್ ಬರ್ತಾವ ನೋಡ್ರಿ.
ಏನ್ರ ಮಾತಾಡಪ್ಪು, ಮಾತಾಡ್ ನೀನು ಪಿಲ್ಲೆ.
ಕೆನಲ್ ಐತ್ರಿ,
ಬಣಿ ತೋರ್ಸೋಗ ಮಾತಾಡ್ಕೊತ. ಅದು ಎಮ್ಮಿಗೆ ಹಾಕೋದು ಊಟ ನೋಡ್ರಿ ಅಂತ ಹೇಳ್ಕೊಂಬ.
ಶುಗರ್ ಇದ್ದಾರಿ ಬಾಳ ಚಲೋ ನೋಡ್ಯಾಕದು.
ಮಾತಾಡ್ಕೊತ ಮಾಡು.
ಕುಟ್ಟತೊಮ್ಮಿ.
ಅಲ್ಲಿ ಬಣಿ ತೋರ್ಸೋದ, ಮೇವ್ ತೋರ್ಸ. ಎಮ್ಮಿದ್ ಊಟ ನೋಡ್ರಿ ಅಂತ.
ಇದು ಎಮ್ಮೆ ಊಟ ನೋಡ್ರಿ. ತೆಂಗಿನಕಾಯಿ ಗಿಡ ಐತಿ ಇಲ್ಲಿ. ಇಲ್ಲಿನ ಎರಡು ತೆಂಗಿನಕಾಯಿ ಗಿಡ ಐತಿ. ಇದು ಸೀತಾಫಲ ಗಿಡ ನೋಡ್ರಿ.
ಮಧುರ ಬೈದಿಲ್ಲ.
ಬಿಸಿಲು ಭಾಳ ಐತಿ ನೋಡ್ರಿ. ಏ ಅಮ್ಮು, ಚೀ ಚೀ ತಿನ್ಬಿಡ್ದು. ನೋಡ್ರಿ, ಇಲ್ಲಿ ಒಮ್ಮ ಬಂದು ಕುಡಿಯತಾನ.
ಬೇಕಾರೆ ಇವು.
ಕೊಡು ಸರ್.
ಓಮು देखो ಮಟ್ಟಿ. ವಾವ್.
ಅಲ್ಲಿ ಸುಜಾತ, ಹಿಂಗ ಟೈಮ್ ಎಷ್ಟಾದ್ರ ಮುಂದೆ ದಿನ ಇಲ್ಲ, ನಾ ಹೆಂಗ್ ಮಾಡ್ಬೇಕು ಹೇಳು?
ಫು ಫು ಆ, ಛೀ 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 ಫು. ಖಾ ಬಾಬಾ ಖಾ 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 ಮಟ್ಟಿ ಖಾ.
4 ದಿನದ ಹೊತ್ತಾತದ ಅಗದಿಲ್ಲ ಬಗಸಿಲ್ಲ. ನೀವು ಮಾಡಿದ್ ತಿನ್ಕಂತ ನಾನು ಕೂಳುನು ಹೋಗವಲ್ದು.
ನೋಡ್ರಿ, ನಾವು ಕೊಟ್ರ ಒಲ್ಲೆ ಅಂತ. ಖಾ ಬಾಬಾ ಮಟ್ಟಿ ಖಾ ರೇ, ಪೇಟ್ ಬರೇಗ ಬಾಬಾ.
ತಾನಾರ್ತಿತ್ತಾನ ಈಕಿ ಕೊಡೋಕೋರ್ ಒಲೆ ಅಂತ ನೋಡ್ರಿ ಎಷ್ಟು.
ಖಾ ಖಾ.
ಕೂಳುನು ಹೋಗಲ್ದು, ನೀರುನು ಹೋಗಲ್ದು, ಏನ್ ಮಾಡೋದು?
ಯಾಕ ಖಾ ಖಾ ಬಾಬು. जाओ उधर जाओ, देखो श्री किधर गए, देखो.
ಬರೋದ್ರಾಗ ಹೇಳ್ತೀನಿ, ವಾ ತುರ್ಬ ಪರ್ಬ ಕಟ್ಕೊಂಡಿದ್ಲು.
ಏ ವಿಡಿಯೋದಾಗ ಸ್ನೇಹ ನೋಡ್ಬೇಕು. ಅಕ್ಕ, ನೀ ನನ್ಕೆ ನನ್ನ ಮಮ್ಮಿಗೆ ತಯಾರು ಮಾಡಿ ಮಾಡ್ಯಾಳಕಿ.
ಹಿಂಗ್ ಮಾಡಾಕತ್ತಿದ್ಲು. ಬೆಂಕಿ ಬೆಂಕಿ ಅಂತಾರಲ್ಲ ಹಂಗ ಜೀವ.
ಯಾಕ ಯಾಕೆವ?
ಅಲ್ಲ, ಹುಡುಗ್ ತಯಾರಿಲ್ಲ, ಈ ಹುಡುಗ್ ತಯಾರಿಲ್ಲ, ಈಕಿನ ಈ ಕಡೆ ಮಾರ್ಯಾಕ ಕುರ್ಚಿ ಕುಂತ ಬಿಟ್ಟಾಳ.
ನೋಡ್ರಿ ಹೆಂಗ್ ಮಾಡ್ತಾವ ನೋಡ್ರಿ ನಮ್ಮ.
ಯವ್ವ ಶಿವನೇ.
ಯಾಕಲ್ ಬಿಟ್ಟು ಬಾಯ್ತ.
ನಿನ್ನ ವಯಸ್ಸಿನವ್ರ ಮೇಕಪ್ ಮಾಡ್ಕೋತಾರ ಯವ್ವ ಫಂಕ್ಷನ್ದಾಗ.
ಯವ್ವ ಪಿಲ್ಲು ಕರಿ ಇವನ್ನ. ಯವ್ವ ಒಮ್ಮನ್ ಕರಿ. ಮಿದ್ಗಿದ್ದು ಬಂದತ್ತೇನು ಓಮ ಅಲ್ಲಿ ಅಣ್ಣ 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 ಬಗ.
ಅಲ್ಲಿ ನೋಡ್ರಿ ನಮ್ಮ ಪಿಲ್ಲನ ಆಟ, ನಮ್ಮ ಶ್ರೀ ಆಟ ನೋಡ್ರಿ ಫ್ರೆಂಡ್ಸ್.
ಶ್ರೀ ಶ್ರೀ ಅಲ್ಲಿ ಅಲ್ಲಿ ಅಲ್ಲಿ.
ಅಮ್ಮ ಕುಡ್ಸು ಅಲ್ಲಿ ಹೊಂಟಿದ್ದ, ಹೋಗಕ್ ಬರ್ಲಿಲ್ವಲ್ಲ.
ನಮ್ಮ ಸ್ನೇಹನ್ ಫಂಕ್ಷನ್ದಾಗಿಂದ ಇನ್ನ ನಮ್ಮ ಅವ್ವ ಹೇಳ್ತಾಳ್ರಿ ಸದ್ಯಕ್ಕೆ.
ಹೋಗು ಹೋಗು, ಜಾ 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 ಜಾ.
ಬರಲ್ಲ ಹೋಗಕ. ಜಾದ ಶ್ರೀಕ ಫಸ್ಟ್
ಶ್ರೀ ಅಣ್ಣ.
ಹಿಡ್ಕೊಂಡ್ ನಿಂತು ಬಿಟ್ರ ನೋಡ್ರಿ.
ಅಲ್ಲಿ ನೋಡಲ್ಲಿ.
ಚೀ ಅಲ್ಲ ಕಾ.
ಬಿಡು ಓ ಶ್ರೀ, ನನಗೆ ಯಾಕಾರ ಗಟ್ಟಿ ಬಿದ್ದಿಯೋ ಮಾರಾಯ ಅಂತನವ.
ಅವ ಮಾಡವ ಇವಾಗ ಕೆಡ್ಸ ಇವನ್ ಬಾಯನ ಜಿಟ್ಟಿ.
ಹ್ಞೂ, ಪಿಲ್ಲಿ ಆದ್ರ ಕರ್ಕೊಂಡ್ ಆಡ್ತಾನವ.
ಚೋಟಿ ಆದ್ರ ಆಡ್ತಿದ್ ನೋಡ್ ಪಿಲ್ಲೇನು ಕೂಡ.
ಅಯ್ಯೋ ಕಾಣ್ತಲ್ಲ, ಕಟ್ ಮಾಡವ ಕಾಣ್ತು.
ಇಲ್ಲ ತಳಗ ಚಲ್ ಇದು ಸೋಸತ್ನ್ಯಾಗ ಇದಾಗಿರ್ಬೇಕು.
ಇಲ್ಲ ಇಲ್ಲ ಇಲ್ಲ, ಸೋರತ್ ಬಟ್ಲ ಸೋರತೈತಗ.
ಶಿವ ಅವ್ರ ಇದ ಚಾ ಕುಡಿದ್ರ ನೀವತ್ತ? ಶಿವ ಆಗಾರ ಕುಡ್ದಿಲ್ಲ ಅವ.
ಇಲ್ಲ, ಬೆಲ್ಲದ ಮಾಡಿಲ್ಲ.
ಅಲ್ಲ ಅಲ್ಲ, ಇದನ್ನ
ಚಾ ಬರ್ರಿ ಫ್ರೆಂಡ್ಸ್.
ಏ ನಿಮ್ಮ ಮಾಮ ಕೊಡೋದು, ಪಪ್ಪ ಕೊಡೋದು.
ತಂಡಂದು ವಾತಾವರಣದೊಳಗೆ ಬಿಸಿ ಬಿಸಿ ಚಾ.
ಚೆಲ್ಲತ್ ಸೀರಿ ಮ್ಯಾಗ.
ಅಯ್ಯ, ಇಲ್ಲ ಮಮ್ಮಿ.
ಅವಾಗ ಸ್ವಲ್ಪ ತೊಟ್ಟಲಾಗ ತರ್ಬೇಕಿಲ್ಲ ನಿಮ್ಮ ಪಪ್ಪಾಗ ದೊಡ್ಡ ಬಟ್ಟಲ.
ಇಲ್ಲೇ ನಿನ್ನ ಸೋರಕತ್ತವ ನೋಡ, ನೀ ಯಾಡನಿ ಬಿದ್ದಾವು.
ಇಲ್ಲ ಮಮ್ಮಿ.
ಏ, ಇಲ್ಲಿ ಬೇಸ್ ಹೊರತಿ ತಳಕ ಬಟ್ಲ.
ನಿನ್ ಸೋಕತ್ತಿರ್ಬೇಕು, ನಂದಿಲ್ಲವ.
ನಂದು ಒಂದ ಬಂದಿರ್ಬೇಕು ಮಿಸ್ಟೇಕ್.
ನೋಡ್ರಿ, ಚಾ ಕುಡಿಯೋಣ ಬರ್ರಿ.
ಬೆಲ್ಲ ಚಾ ಇದು.
ಬಿಟ್ಟು ಹೋಗಕ್ಕ ಮನ್ಸು ಬರೋವಲ್ತು, ಇಷ್ಟು ಚಂದ ವಾತಾವರಣ. ನಮ್ಮ ಪಿಲ್ಲೆ ಅಂತರೂ ಜೋತ್ ಬಿಟ್ಕೊಂಡು ಕುಂತು ಬಿಟ್ಟಾನ್ರಿ ಇಲ್ಲಿ.
ಚಾ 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 ಬೆಲ್ಲ ಚಾ.
ಹಾಗಾದ್ರೆ ಇಲ್ಲೇ ಇರ್ರಿ, ನಿಮ್ದು ಅಲ್ಲಿ ಏನೈತಿ? ನಾ ಇಲ್ಲೇ ಸಂತಿ ತಂದು ಕೊಡ್ತೀನಿ,
ಒಲೆ ವಯವ್ವ, ಬೇಡ ಸಾಕು, ಈಗ ಮನ್ ತಂದು ಕೊಟ್ಟು ಆತು ಈಗ ಅದು.
ಹೌದಿಲ್ಲ ಅವಿ? ಇಲ್ಲೇ ಇರ್ರಿ, ನಾನು ಊರಾಗ ಹೋಗಿ ನನ್ನ ಕೆಲಸ ಬಗೆಹರಿಸ್ಕೊಂಡು ನಾಳೆಗಾರ ನಡ್ದಾರ ಬರ್ತೀನಿ, ಈ ಕಡೆ ಹೋಗೋಕಂತ್ರಿ. ನಿಮ್ಗೆ ಹೆಂಗಾರ ಅರಿವಿನ ಇಲ್ಲ, ಎಲ್ಲ ಇಲ್ಲ.
ನೋ ನೋ ನಡಿ. ಅದು ಶೊತ್ತಿಗೆ ಬೇಳನೇ ಅಲ್ಲಿದ್ದಿದ್ದು.
ಅಲ್ಲ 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 ಮಳಿದು
ಹ್ಞೂ, ಅದಕ್ಕೆ ಬಿಟ್ಟಿನಿ. ಸವಿ ಬೆಳ್ಳದು.
ಚೆನ್ನಾಗೈತೆ ಆ ಬೆಲ್ಲ ಚಾ.
ನೋಡ್ಬೇಕು ಸದ್ ಕುಡ್ದು.
ಅವ್ರ ಕಡೆ ನೋಡ್ಬೇಡ.
ಸುಮ್ಮ ಅಬ್ಸರ್ವ್ ಮಾಡ ಮಾಮ, ಅಲ್ಲೇ ನಿಂತು. ಇತ್ತತ್ ಬಾ, ಈ ಕಡೆ ಬಾ, ಸುಮ್ಮ ಹಂಗೆ ಬಾ, ಕಾಮನ್ ಆಗಿ ಬಾ, ಅವ್ರ ಕಡೆ ನೋಡ್ಬೇಡ.
ಅಲ್ಲಿ ಕಾಣಲ್ಲ ಈಗ.
ಈ ಕಡೆ ಬಾರಪ್ಪ ಮಾಮ.
ಇವ ಇನ್ನೊಂದ್ ಕಟ್ಟಿಗೆ ಐತೆ.
ಇಲ್ಲಿ ಬಾ ನೀ, ಈ ಕಡೆ ಬಾ ಮಾಮ.
ಇನ್ನೊಂದ್ ಕಟ್ಟಿಗೆ ಐತೆ. ಈಗ ಅದನ್ನ ಇದನ್ನ ಕೂಡ್ಸಿ ಹಿಂಗ್ ನಿಂದಿರ್ಸ್ತಾನ ಹಿಂಗ. ಇಲ್ಲ ನೋಡಿಲ್ಲಿ, ಹಿಂಗ ನಿಂದಿರ್ಸ್ತಾನ.
ಒಂದು ಕೈ ಬಿಡ್ತಾನ ಮೊದಲ.
ನಿಂದಿರ್ಸಿ ಆ ಕೈ ಬಿಡುದ್ರಾಗ ನಾ ಇವ ಶ್ರೀ ಅದನಲ್ಲ, ಎಡ್ಡಕ್ಕೆ ಕೆಡಿ ಬಿಡ್ತಾನ ಹೋಗಿ.
ಹಂಗ್ ಮಾಡ್ಕೋತಾವ ಚೇ ಚೇ ನೀ ಹೋಗು ಅನ್ಕೋತ ಇಲ್ಲಿದ್ದಾರ ಅಲ್ಲಿಗೆ ಹೋಗ್ಯಾರ ಈಗ ದಂಡಿಗೆ.
ಅಲ್ಲಿಗೆ ಹೋಗ್ಯಾರ ಈಗ.
ಅವ ಆಡವ, ಇವ ಕೆಡ್ಸವ.
ಖಾರ ಮಟ್ಟಿ ಖಾರ ಆಯ್ತು.
ಇವನು ಯಾರು ತಗೊಂಡನೋ ಸರು?
ಇವ್ ಅಲ್ಲಿ ಅಂತ ಊರ್ಗ್ ಹಾಕು, ಅಲ್ಲಿ ಅಂತ ಅಲ್ಲಿ ಹೋಗಿ ಕುಂತಾನ ಈಗ.
ಸರು, ಇವನ್ ಬಲ್ಲಿನೂ ಎರಡು ಅದಾವು.
ಹಾ, ಶ್ರೀ ತಗೊಂಡ್ ಬೇರೆ ಕಡೆ ಕುಂತ್ ಬಿಟ್ಟಾನ.
ಸರಿ ಪಿಲ್ಲೆ ಅಲ್ಲಿ ಅಂತ ಹೋಗಿ ಕುಂತಾನ ಈಗ ಅಲ್ಲಿ.
ಮಾಮ, ನಮ್ಮ ಹದ್ದಿನಾಗ ಅದ ನೋಡೋ ಪಿಲ್ಲೆ ಹಸ್ರಿ. ನಮ್ಮ ಹದ್ದು ಬಿಟ್ಟು ಹೋಗಿಲ್ಲ ನೋಡೋ.
ಭೂಪಿ ಕ್ಯಾ ಜಾವ್,
ಟಿಶಾವ್
ಭೂಪಿ ಕ್ಯಾ ಜಾವ್.
ಇನ್ನೊಂದ್ 4 ದಿನ ಐತಿ ರೂಢ ಹಾಕನ.
ಆಟ.
ಮಾಡ್ಬೇಕಂತ ಮಾಡ್ಯಾನೋ ಏನಿಲ್ಲ.
ಅವ್ ಎರಡು ಹಿಂಗ್ ನಿಂದ್ರಿಸ್ಬೇಕಂತ ಮಾಡ್ಯಾನ.
ಈಗ ಒಂದ್ ಕೈ ಬಿಡ್ತಾನೆ,
ಸಾಕ್ ಬರಯಪ್ಪ, ದಣಿದ್ ಬಾ ರಾಜ.
ಒಂದ್ ಕೈ ಬಿಡ್ತಾನೆ ಈಗ ಸತಾಯಸ.
ಬಾ ಬಾ, ಸಾಕ್ ಬಾ, ಬಸ್ ಹೋಗೈತ್ ಬಾಯಪ್ಪ.
ಈಗ ಒಂದ್ ಕೈ ಬಿಟ್ಟ, ಈಗ ಇನ್ನೊಂದ್ ಕೈ
ಎಲ್ಲವೂ ನೆರಬೆಂಚಿನ ಅಂತ ನೋಡ್ ಖರೇನಿ.
ಶಾರಮ್ಮ ಬಿಡಾಕ್ ತಯಾರಿಲ್ಲ, ಇರಾಕ್ ತಯಾರಿಲ್ಲ ಆಕಿ.
ಅಯ್ಯೋ ಅದಾಳಲ್ಲಿ ಅವು ನಮ್ಮ ಸಂಬಂಧ ಅದಾಳ ಈಗ 4 ದಿನ ಆತು. ಆಕಿನ ಸಾಮ್ರಾಜ್ಯ ಎಲ್ಲ ಬಿಟ್ಟು ಅದಾಳ ಅಂದ್ರೆ ಗ್ರೇಟ್.
ಯಾರಿಗೆ ಹೇಳ್ಬೇಕವ, ನನ್ನ ಮನುಷ್ಯನಾಗ ಇದ್ದಿದ್ದೆಲ್ಲ ಈಗ ಏನು ಮಾಡಕ್ಕಾಗಲ್ಲ.
ಯಾರಿಗೆ ಹೇಳಣ ನಮ್ಮ ಪ್ರಾಬ್ಲಮ್ಮು?
ಇಟ್ಕೊಂಡ
ಸಾಕು ನಡ್ರಿ ಬಸ್ ಗಿಸ್ ಹೋಗ್ಯಾರ ಅಮ್ಮ ಗಿಸ್ ಮತ್ತೆ. ಏಳ ಏಳ ಯವ್ವ ನಿಂದನ
ನೀವ್ ಎದ್ ರೋಡಿಗೆ ಹೋಗ್ತಾರ ಬರೋದಿಲ್ಲ ಈಗ ಅವ್ವ.
ಸೈತಕ್ಕ
ಓ
ಶ್ರೀ ಬಾ ಬುಲಾ ಬುಲಾ ಶ್ರೀ ಕು ಬುಲಾ
ಶ್ರೀ
ಶ್ರೀ ಬಾ
ಅಣ್ಣ ಅನ್ನೋದ್ ಕಲ್ತ್ರಿ.
ಅಜಾವ್ ಅಜಾವ್.
ಡಾಂಬರ್ ರೋಡ್ ಇವು.
ಇವು ಓಲ್ಡೇನ್ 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 ನಡ್ರಿ ಸದ್ಯಕ್ಕೆ.
ಬಾಸ್ರಿ ಚಪ್ಪಲಕ್ಕ ಬಾಸ್ರಿ ಏವಿ ಶ್ರೀ ಚಪ್ಪಲ.
ನಮ್ಮ ಓಮಂದು ಶ್ರೀ ಪುಟಾಣಿದು ಲಗೇಜ್ ಇರುವಂಥ ಬ್ಯಾಗ್ ನೋಡ್ರಿ. ಮಮ್ಮಿ ಹೆಂಗೆ ಹೇಳ್ಕೋ ಅಂತ ಓದ್ತಾರಿ ಸದ್ಯಕ್ಕೆ.
ಹಾ ಬೀಳ್ತಿ ಅಪ್ಪಾಜಿ. ಓಮ್ ಗುಂಡ ಪಿಲ್ಯ ಪಿಲ್ಯ ನಿಂದ್ರು ನಿಂದ್ರು. ಈ ಮಕ್ಳು ಹಿಡಿದಂದ್ರೆ ದೊಡ್ಡ ಕಠಿಣ ಆಗೈತ್ರಿ ಸದ್ಯಕ್ಕೆ. ಬಾಯ್ ಮಾಮ, ಬಾಯ್.
ಹಿಂಗ ಹತ್ತಿ ಕಟ್ಗಿ ಬತ್ತಿ ಕಟ್ಗಿ
ಏ ಚಿನ್ನೆ ಅಂಗಡಿಗೆ ಹೋದ ನಡಿ.
ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಅವೆಲ್ಲ ಆಡಕತ್ತೀವಿ. ನಾ ಔಟ್ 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 ಅಂತ ಹೇಳಿ ಎಷ್ಟು ಚಂದ ಇರ್ತೀವಲ್ಲ.
ಬಾಯ್ ಬಾಯ್ ಬಾಗು, ಟಾಟಾ ಟಾಟಾ.
ಸಕಾಸ ಸಕಾಸ ಬರ್ರಿ.
ಹ್ಞೂ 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 ಹಿಡ್ಕೊತೀಯ ಸೃಷ್ಟಿ.
ತಂಬ.
ಇದೆಲ್ಲ ವಾತಾವರಣನ ಎಲ್ಲರೂ ಬಾ ಮಿಸ್ ಮಾಡ್ಕೋತೀವಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಹುಡುಗರಂತೂ ನನ್ಕಿನ್ನ ಬಲ ಮಿಸ್ ಮಾಡ್ಕೋತಾರ. ನೀವು ವಿಡಿಯೋದೊಳಗೆ ಅದೇ ಥರ ಅನ್ಕೋತೀರಿ.
ಏನಮ್ಮ ಈ ಕಡೆ ಹೋತಲ್ಲೇ.
ಹಂಗ ಅಕ್ಕ ಟಾಟಾ ಬಾಯ್ ಬಾಯ್ ಟಾಟಾ. ಏ ಏ ಏ ಲೇ ಡುಮಿ ನನ್ನ ಓಡಾಡಿಸ್ತಾನವ. ಮುಂದ್ ಗಾಡಿ ಬಂದ್ ಸರು ನಾನ ಹಿಡ್ಕೋತೀನಿ ನಿಂದ್ರವ ಅವನ್ನ. ಹಾ ಅದ್ರಾಗ ಐತಾ ಫ್ರೆಂಡ್ಸ್ ನೋಡ್ರಿ, ಇವಾಗ ಊರಿಗೆ ಹೊರಟಿದೀವಿ ನಾವು. ಹೋಗಾಗ ಒಂಥರ ಖುಷಿ, ಬರಾಗ ಒಂಥರ ಖುಷಿ. ಓಮ್ ಗುಂಡಿ ದಿಮಿ ಹಾಯ್. ಪಿಸ್ತೂಲ್ ಬೇಕಾ ನೋಡ್ರಿ ಇವ್ನಿ ಕೈಯಾಗ. ಹಾ ಇರ್ಲಿ ನಡಿ, ಬೆಳಕು ಕಾಣಕತ್ತಾನ. ಓಮಿ ಇದರ್ ದೇಕ್, ಇದರ್ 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 ದೇಕ್ ರೇ. ಉದರ ಇದರ ಗೊತ್ತಿಲ್ರಿ ನನಗೆ, ಹಿಂದಿ ಬರಲ್ಲ, ಮರಾಠಿ ಮಾತಾಡ್ತೀವಿ. ಮರಾಠಿಗೆ ಹಿಂದಿಗೆ ಸ್ವಲ್ಪ ಫರಕ್ ಭಾಳ ಐತಿ. ಅಕ್ಕರ ಮನೆ ನೋಡ್ರಿ. ಮತ್ತೆ ಏನಾದ್ರೂ ಇದ್ದಾಗ ಬರೋದು ನೋಡ್ರಿ. ಈ ಸದ್ಯಕ್ಕೆ ಊರಿಗೆ ಹೋಗೋದು. ಯಾವ ಊರಿಗೆ ಹೊಂಟೀವಿ ಅಂದ್ರೆ ನಾಲ್ ತೊಡಕ್ ಹೊಂಟೀವಿ. ಅಲ್ಲೆಲ್ಲ ಕ್ರಿಕೆಟ್ ಅದು ಇದು ಆಡಕತ್ತಾರ. ಆ ಕಡೆ ನೋಡ್ಕೋತ ನಮ್ಮ ಮೋಮು ಮಸ್ತ್ ಎಂಜಾಯ್ ಮಾಡ್ದವಂದ್ರ ನಮ್ಮ ಮಕ್ಕಳ ನೋಡ್ರಿ ನಮ್ಗಿನ. ಅವ್ರಿಗೆ ಈ ಥರದ್ದು ಊರು ಮಸ್ತ್ ಖುಷಿ ಕೊಟ್ಟೈತೆ ಆಟ ಆಡಕ್ಕೆ ಅದಕ್ಕೆಲ್ಲ. ನೋಡ್ರಿ ಫ್ರೆಂಡ್ಸ್,
ಈ ಕಡೆಗ
ಬಸ್ ಸ್ಟ್ಯಾಂಡ್ ಒಳಗೆ ಬಂದು ನಿಂತೀವಿ ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ. ಗಾಡಿಗಳು ನೋಡ್ರಿ, ಇಷ್ಟು ದೊಡ್ಡ ದೊಡ್ಡ ಗಾಡಿಗಳು ಅಡ್ಡಾಡ್ತಾವೆ ಇಲ್ಲಿ. ದೊಡ್ಡ ರೋಡ್ ಅಂತಾನೆ ಹೇಳ್ಬೋದು ನೋಡ್ರಿ. ಅಲ್ಲಿ ಅಕ್ಕ ನೋಡ್ರಿ ಹುಡುಗರಿಗೆ ಏನೋ ಕೊಡ್ಸಕತ್ತ. ಏ ನಿಂದ್ರೆ, ಮೊದಲು ಎಲ್ಲರೂ ಇಂಥ ಒಂದು ಗಾಡಿ ಕಂಡ್ರೆ ಅಪರೂಪಕ್ಕಿತ್ತು. ಇವೆಲ್ಲ ಸದ್ಯಕ್ಕೆ.
ನಮ್ಮ ಊರಿಗೆ ಬರೇ ಇವೆ.
ಆ ಅಲ್ಲ, ನಾವು ಸಣ್ಣವ್ರಿದ್ದಾಗ ಎಲ್ಲರೂ ಒಂದು ಲಾರಿ ಲಗ್ನದಾಗ ಲಾರಿ ಹತ್ತೋಕಿದ್ರು ನೋಡಿ, ಅದ ದೊಡ್ಡ ಖುಷಿ.
ನಮ್ಮ ಊರಾಗ
ಎಲ್ಲರೂ ಒಂದೊಂದು ಕಾರ್ ಕಂಡ್ರಂತ್ರು ಬೇಡ ಸುದ್ದಿ.
ಎಷ್ಟು ಗಾಡಿಗಳು ಬರ್ತಾವ ನೋಡ್ರಿ ಫ್ರೆಂಡ್ಸ್. ಮುತ್ತೆ ಬರಾಕತ್ತ, ಮುತ್ತೆ ಅನ್ನ ಒಯ್ಯಿಂದ ಬರ ಏಮಿ
ಕಳ್ಕೊಂಡ
ಒಬ್ಬನೇ ಬರಕತ್ತಾನ ಅದಕ್ಕ ಅಂದೆ. ಬರೇ ಕಳೆದ ಮುತ್ತನ ಕೆಲ್ಸ ಎಮ್ಮಿಗಳು. ಏನ ಕೊಡ್ಸತ್ತಾಳ ಅಕ್ಕ ನಿಂತಾರ. ಮಮ್ಮಿ ಅಲ್ಲಿ ನಮ್ಮ ಅಕ್ಕನ ಅತ್ತಿ ಆಗ್ಬೇಕು ಅವರು, ಅವ್ರು ಕೂಡ ಮಾತಾಡ್ಕೊತ ನಿಂತಾರ ನೋಡ್ರಿ. ಬಸ್ ಬರಬೇಕು ಈಗ, ಆ ಕಡೆ ಹೋಗೈತ್ರಿ. ಹೋಗಿ ಒಳ್ಳೆ ಬರ್ತಾ ಬಸ್ಸಿಗೆ ಹೋಗೋದು ನೋಡ್ರಿ ನಾಲ್ ತಡಕ್ 5 ಗಂಟೆ ಬಸ್ಸಿಗೆ.
ಯಾಕ ಏನಾಗಿತ್ತು ಕಣ್ಣಿಗೆ?
ಗೊತ್ತಿಲ್ಲ
ಏ ಅದ ಅಲ್ಲ ಬಂದಲ್ಲ
ನೋಡ್ರಿ ಚಡೆ ತಪ್ಲ ತಿಂತಾವ ಎಮ್ಮಿ. ನಮ್ಮ ಅಪ್ಪ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕ ಎಮ್ಮಿ ತಿರ್ಕೊಂಡು ಮನೆ ಕಡೆ ಹೊಂಟ ನೋಡ್ರಿ.
ನಿಂದ ಅಲ್ಲಿದು ತಮ್ಮಂದು
ಯಪ್ಪ ಓ ಬರ್ತಿ.
ನಿಂದಲ್ಲಪ್ಪು.
ನಾ ಮುರಾಗ ಕೊಡಕಿಲ್ಲ ಎಲ್ಲ ಒಟ್ಟ ಕೊಡಲ್ಲ.
ಏಯ್ ಟಿಶ್ಯೂ ಮಾಡ್ತಾ ನೋಡವ, ಬಂದಕ್ ತಂದು ಹೊಡಿತಾ ನಿಂಗ. ಟಿಚಾ ಮುತ್ತೆ ಕೊಡಿಯಪ್ಪ. ಏಯ್ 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 ಟಿಚಾ ಏ ಏಯ್ ಅಂಜಿದ್ದವ. ಭಾರಿ ಧೈರ್ಯವಂತ.
ಏನ್ ಹೋಗ್ರಿ ಓಮ ಅಂಬ ಈಗ ಓಮ್.
ಅಂಬ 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 ಏರೇ ಅಂಬ. ಏ ಅಪ್ಪು, ಏ ತು ಪಳನ ಕರೆ. ಓಡ್ ಓಡಿದ್ರ ನಮ್ಕಿನ ಓಡ್ತಾನ್ರಿ ಅವನಿಂದ ಓಡ್ದಾಗಲ್ಲ ನಮಗ. ಆ
ವಜ್ಜ ಐತಲ್ಲ ಈಗ ಮ್ಯಾಗ ನೆಲ ನೆಲ ಸಮ ಐತಲ್ಲ.
ಲೇ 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 ಡಿಮ್ಮಿ. ನಾಲ್ಕು ಎಮ್ಮೆ ತಿರ್ಕೊಂಡು ಮನೆ ಹೋಗ್ಕೊ ನೋಡ್ರಿ ಈಗ ನಮ್ಮಪ್ಪ. ನಾವು ಮೂರಾಳಕ್ ಬಂದು ಇಳಿದು ನೋಡ್ರಿ ಇದೇ ಬಸ್ನ್ಯಾಗ. ನಾ ಆಮೇಲೆ ನೆರ್ಬೆಂಚಲಿಂದ ಮೂರಾಳ, ಈ ಮೂರಾಳಿಂದ ನಾಲ್ಕು ತಳ ತಾಯಿ ಹಿಡ್ಕೊ ತಿಂತ. ಬ್ಯಾಡ ಬ್ಯಾಡ ಸರಿ ಮಮ್ಮಿ ನಡಿ.
ಆಯ್ತು ಮುರಾಳ.
ಏ ಓಮನ್ ಶ್ರೀ ಕೈ ಹಿಡ್ಕೊಯೋ. ಹಾಂ ಇದು ಮುಲಾಲ ಅಂತ ಕೇಳ್ತಾನ್ರಿ ನಮ್ಮ ಮಗ.
ಎಲ್ಲೈತಲ್ಲ ಬರ್ರಿ, ಇಲ್ಲಿ ಚೀಲದಾಗ ಐತಿ, ಇಲ್ಲಿ ಕಸ್ಕೊಂಡ್ ಬಜ್ಜಿ ಬಜ್ಜಿ.
ಅಲ್ಲಿ ಬಜ್ಜಿ ಬಜ್ಜಿ ಬಜ್ಜಿ
ಹ್ಞೂ ಬರ್ರಿ, ಜ್ಯೂಸ್ ಜ್ಯೂಸ್
ನಿಮ್ಮಿ
ಇಲ್ಲಿ ತಗೊಳಂಬ ತಗೊಳಂಬ.
ಹಿಂಗೆ ಮಾಡಿದ್ರೆ ಹೆಂಗ ಶ್ರೀ?
ಏ ಗಾಡಿ ಬಂತಂತ
ನಡಿಯಮ್ಮ. ಎಲ್ಲರ ಕೈಯಾಗ ಬ್ಯಾಗ್ಗಳದ ನೋಡ್ರಿ ಸದ್ಯಕ್ಕೆ. ನನ್ನ ಕೈಯಾಗ ಎರಡು ಬ್ಯಾಗು, ಪರ್ಸ್, ಮೊಬೈಲು ಎಲ್ಲ.
ಬ್ಯಾಗ್ನಾಗ ಐತಲ್ಲ, ಕೊಡ್ತೀನಿ.
ಹುಡುಗರಿಗೆ ಬೇಕಂತ ಬೇಕಂತ ನೋಡ್ರಿ. ಓಮಿ ಓರಿ ನಮ್ಮ ತಂಗಿರಿ. ನೀ ನನ್ನ ಮಗಳನಂತ ಒಲೆವ ತಾಯಿ.
ಅಲ್ಲಿ ಬರ್ತಾರ ನೋಡ್ರಿ ಅವ್ರು.
ಸೀರೆ ಉಟ್ಕೊಬಾರ್ದಾಗೈತಿ ನಾನು. ಅಲ್ಲ, ಶಾರಮ್ಮಗನ ಈಕಿ ಮಗಳನಂತ ನಮ್ಮ ಸೃಷ್ಟಿನ ನಮ್ಮ ಅವನ ಮಗಳನಂತ ಮಂದಿ ಕೇಳ್ತಾರ. ಅಲ್ಲಿ ನೋಡು ಬೋಯ್. ಓರಿ ಹ್ಞೂನ್ರಿ, ಮಾಡ್ತೀನಿ ನೋಡ್ರಿ. ಏನಿದು ಬಂಡಾಟ? ತೆಗಿಯವ ಒಂದಿಷ್ಟು ತಗೋ ತೋರಿಸೋನಿಗೆ.
ಬಾ ಶ್ರೀ.
ಹೇಳ್ಕೊಂಬರ್ರಿ. ನಾವು ಸಣ್ಣರಿದಾಗ ಏನೋ ಆಡ್ತಿದ್ವಲ್ಲ ಇವ.
ಈಗ ಶ್ರೀ ಹೇಳ, ಇಲ್ಲ ಐತ್ ಬಾ, ಇಲ್ಲ ಐತ್ ಬಾ.
ಅಲ್ಲ.
ಹಿಡಿ ತಗೋ, ಹಿಡಿ ಬಾ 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 ಬಾ.
ಅಲ್ಲೋಳ, ಅದು ತೋರ್ಸೋಣ ಬಂದ್ ನೋಡವಾಗ.
ಬಾ ಬಾ.
ಬಾ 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 ಬಾ.
ತಗೋರಲ್ಲ ಜ್ಯೂಸ್ ಕೊಡ ಅಯ್ಯವ್ವ. ಈ ಜ್ಯೂಸಿನ ಸಲ ನೋಡ್ದೆ ಬ್ಯಾಗ್ ಇದನ್ನ ಮಾಡ್ಕೊಂಡು ನಡಿ. ಈಗ ಹೋಗ್ತಾನೆ, ದೇವ್ರ ಹೋದಂಗ್ ಹೋಗ್ತಾನೆ.
ಅಲ್ಲ, ಅನ್ಮ ಪೂತಿ ಏನಾಗ ಹೆಂಗ್ ಓಡಾಡ ಬಂದ? ಆ, ತಗೋ. ಇಲ್ಲಿ ಬಿಸಿ ಬಿಸಿ ಬಜ್ಜಿ ಚಂದ ಮಾಡ್ತಾರಂತ್ರಿ. ಶಿವ ನಡಿ. ಇಲ್ಲೇ ಕುಂಡ್ರದು. ಹಾಂ, ಹಾಕ್ರಿ ಹಾಕ್ರಿ ಅಣ್ಣ.
ಸರಿ ಅಮ್ಮ, ಸರಿ ಶ್ರೀ. ತಮ್ಮ, ಬಿಸ್ತಿ ತಮ್ಮ.
ಹೆಂಗ್ ಪ್ಲೇಟು?
25 ಅದ, 20 ರೂಪಾಯಿ ಅದಾವ್ರಿ.
ಏನ್ ಬಜ್ಜಿ ಕೊಟ್ಟಂಗ್ ಪ್ಲೇಟ್?
ಆ ಅಣ್ಣಗೆ ಅಡ್ಡೆ ಅದ ಒಂದ್ ಕೈ. ಮಮ್ಮಿ ಪಾಪ ಏನ್ ಮಾಡ್ಬೇಕು ಅವರು?
ಎಲ್ಲ ಕೊಡ್ತಾನೆ.
ಬಜ್ಜಿ ಹಾಕ್ಯಾರ ನೋಡ್ರಿ ಸದ್ಯಕ್ಕೆ. ಇವೇ ಟೇಸ್ಟ್ ಬಜ್ಜಿ ತಿನ್ನೋಣ ಬರ್ರಿ. ಮಮ್ಮಿ ಬಜ್ಜಿ ತಂದ್ರು ನೋಡ್ರಿ ಬಿಸಿ ಬಿಸಿ. ಫ್ರೆಂಡ್ಸ್, ಜಸ್ಟ್ ನಾಲ ತೋಡಕ್ಕೆ ಬಂದೀವಿ ನೋಡ್ರಿ. ಇನ್ಮ್ಯಾಲಿಂತ ನಾಲ ತೋಡ್ದು ವಿಡಿಯೋ ಶುರು ಆಗ್ತವ ನೋಡಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
ಜರ್ನಿ ಮಾಡಿ ಇಲ್ಲಿದ್ದಿಲ್ಲೇ ನಮಗೆ ಎಷ್ಟು ಹೈರಾಣ ಆದಂಗೆ ಅಂತ ಅನಿಸ್ತೈತ್ರಿ. ನಮ್ಮ ಈಗ ಏಸಿನ ಐತಿ, ಏನಾದ್ರೂ ಕೆಲಸ ನಾವು ಹೋಗೋದು ಬರೋದು ಹೆಂಗೆ ಮಾಡ್ತಿತ್ತು ಹೆಂಗಿಲ್ಲೋ, ಎಲ್ಲಿಂದ ದೇವ್ರ ಶಕ್ತಿ ಕೊಡ್ತಾನೋ ಎನರ್ಜಿ ಕೊಡ್ತಾನೋ ಗೊತ್ತಿಲ್ಲ. ಹಿಂಗೆ ಇಟ್ಟಿರಲಿ ಅಂತ ಹೇಳ್ಕೇಸ್ ಅನ್ಕೋತೀನಿ ನೋಡ್ರಿ ನಮ್ಮ ಅವ್ಗ. ನಾನು ಕೂಡ ಅವರಷ್ಟು ತಾಳ್ಕೆ ನಾವು ಬರ್ತೀವಿ ಇಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಮಮ್ಮಿ ಗ್ರೇಟ್ ನೋಡ್ರಿ. ನಮ್ಗೆ ಇಲ್ಲಿದಿಲ್ಲೇ ಬಂದು ಮನೆ ತಟ್ಟಬೇಕಪ್ಪ, ಇಷ್ಟು ಮಕ್ಕಳನ್ನ ಅಷ್ಟು ಲಗೇಜ್ ತೊಗೊಂಡಂದ್ರೆ ರಗಡ್ ರಗಡಾಗಿ ಹೋಗ್ಬಿಡ್ತೈತಿ. ಹೆಂಗೆ ಮಾಡುತ್ತೆ ಹೆಂಗಿಲ್ಲ ನಮ್ಮವ್ವ. ಸೊ ಇಲ್ಲಿ ವ್ಲಾಗ್ಗಳನ್ನ ನೋಡಿ ಸಪೋರ್ಟ್ ಮಾಡಿರಿ.